ಚುಕ್ಕಿನ ಹೇಳು ನೀನು, ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನು ನೀನು. ಇರುಳಲ್ಲೂ ಬೆಳಕಲ್ಲೂ ನಿನ್ನ ಕಣ್ಣ ಕಾಂತಿಯಲ್ಲೂ, ಇರುಳಲ್ಲೂ ಬೆಳಕಲ್ಲೂ ನಿನ್ನ ಕಣ್ಣ ಕಾಂತಿಯಲ್ಲೂ, ಹಗಲಲ್ಲೂ ಇರುಳಲ್ಲೂ ನಿನ್ನ ರೆಪ್ಪೆ ಮುಚ್ಚವೇಳೆ, ಹಗಲಲ್ಲೂ ಇರುಳಲ್ಲೂ ನಿನ್ನ ರೆಪ್ಪೆ ಮುಚ್ಚವೇಳೆ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ, ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನೆ ನೀನು. ನಳನಳಿಸೋ ಲತೆ ನೀನು, ತಳತಳಿಸೋ ಕತೆ ನೀನು, ನಳನಳಿಸೋ ಲತೆ ನೀನು, ತಳತಳಿಸೋ ಕತೆ ನೀನು, ಕಮಕಮಿಸೋ ಸುಮ ನೀನು, ಬಂಗಾರದ ಮೀನು, ಗಮಗಮಿಸೋ ಸುಮ ನೀನು, ಬಂಗಾರದ ಮೀನು, ಬಂಗಾರದ ಮೀನು, ಜಿಗಿ ಜಿಗಿಯೋ ಜರಿ ನೀನು, ಜಿಗಿ ಜಿಗಿಯೋ ಜರಿ ನೀನು, ಜಗಮಗಿಸೋ ಸಿರಿ ನೀನು, ಜಿಗಿ ಜಿಗಿಯೋ ಜರಿ ನೀನು, ಜಗಮಗಿಸೋ ಸಿರಿ ನೀನು, ನಗು ನಗುತ್ತಾಯಿರು ನೀನು ಎಂದೆಂದು ಇನ್ನು, ನಗು ನಗುತ್ತಾಯಿರು ನೀನು ಎಂದೆಂದು ಇನ್ನು, ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನು ನೀನು, ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇನು ನೀನು.
ಅಮ್ಮನೋ, ಕ್ಷಮಿಸಬೇಕು, ಕ್ಷಮಿಸಬೇಕು ನನ್ನನ್ನು. ಅಯ್ಯೋ, ನಮ್ಮ ಮರೆತು ಬಿಟ್ಟೆ, ಮರೆತು ಬಿಟ್ಟೆ.
ಏನಾಯ್ತು ನಿನಗೆ?
ನಾನೇ ಹಾಲು ತಂದು ಕೊಡಬೇಕಾಗಿತ್ತು, ಬದಲಾಗಿ ಅದನ್ನ.
ಎಷ್ಟೊತ್ತು ಕಾದು ಮಿಕ್ಕರು ಲಕ್ಷಣ ಕಾಣಲಿಲ್ಲ, ಹಾಗಾಗಿ ನಾನೇ ತಂದೆ.
ಅಲ್ಲ, ಅಂದ್ರೆ
ಇಬ್ರು ಕುಡಿಯುದಲ್ಲ, ಯಾರು ತಂದ್ರೇನೀಗ?
ಸಖಿಯರೆಲ್ಲ ಒತ್ತಾಯಿಸಿದ್ರು, ಚೇಷ್ಟೆಯ ಮಾತುಗಳನ್ನಾಡಿ ಕಳಿಸಿದ್ರು. ನಾನು ಯುದ್ಧದ ಯೋಚನಾ ಮಗ್ನಳಾದೆ.
ಹೌದಾ?
ಹಾಗಾಗಿ ಗೊತ್ತೇ ಆಗಲಿಲ್ಲ. ಅಂದ್ರೆ ನನಗಿದು ಹೊಸತು ನೋಡಿ.
ಮತ್ ನನಗೆಂತ ಹಳತ?
ಹಾಗಲ್ಲ.
ಇಬ್ಬರಿಗೂ ಹೊತ್ತೆ.
ನನಗೆ ಅರಮನೆಯ ಅಯ್ಯೋ, ನಾನ್ ಮಹಾರಾಣಿ.
ಪರಿಸರ ಹೊತ್ತೌದು.
ನಾನೇ.
ಅಂಬರ, ಬದುಕಿನಲ್ಲಿ ಅದೆಷ್ಟೋ ರಾತ್ರಿಗಳು ಬಂದು ಹೋದ್ರು ಕೂಡ ಮರೆಯಲಾರದ ರಾತ್ರಿ ಯಾವುದು ಅಂತ ಕೇಳಿದ್ರೆ ಅದು ಮೊದಲ ರಾತ್ರಿ ಅಂತೆ. ಇವತ್ತು ನನಗೂ ನಿನಗೂ ಮೊದಲ ರಾತ್ರಿ.
ಏನೋ ವಿದ್ಯುತ್ ಸಂಚಾರವಾದಂತೆ.
ಆಘಾತ ಆಗಲಿಲ್ಲ, ಸಂಚಾರ ಆಗತ್ತೆ.
ಅದು ನಿಮ್ಮ ಕೈಯಲ್ಲಿ ಎಂತದುಂಟು?
ಕೈಯಲ್ಲಿ ಇಂಥದ್ದಿದ್ರೆ ಇಂಥದ್ದಲ್ಲ, ಅದು ಹಾಗೆ. ಪ್ರಾಯಸಮರ್ಥರಾದಂತ ಗಂಡು ಹೆಣ್ಣು ಇಬ್ಬರಲ್ಲಿ ಯಾರಾದ್ರೂ ಒಬ್ಬರನ್ನು ಒಬ್ಬರು ಮುಟ್ಟಿದ್ರೆ ಸಾಕಾಗುತ್ತದೆ. ಹಾಗೆ ಸಂಚಾರ ಆಗ್ತದಂತೆ. ಹೌದೌದು. ಅಂಬರ, ನಾವು ನೀರಿಬ್ಬರು ಸೇರಿ ಮುಂದೆ ಧರ್ಮ ಪ್ರಜಾ ಸಂಪತ್ ಸಿದ್ಧರ್ಥಂ ಒಳ್ಳೆ ಮಗನನ್ನು ಪಡೆಯಬೇಕು ಅಂತಾದ್ರೆ, ನಾ ಹೇಳಿಲ್ವ, ನಿನ್ನ ಬಸಿರ ಬಾಲ ನಿಂಗೆ ತಂದೆಯಾಗುವೆ ಅಂತ.
ಅವತ್ತು.
ಅದಕ್ಕೆ ಇದು ಸುಕಾಲ. ನೀ ಕೂಗುದು ಯಾಕೆ ಈಗ? ಕೂಗುದಲ್ಲ ಇವತ್ತು.
ರೋಮಾಂಚನ ಆಗುತ್ತದೆ.
ನನಗೂ ರೋಮಾಂಚನ ಆಗ್ತದೆ. ಮತ್ತೆಂತದ್ದು? ಮಿಂಚು ಮಿಂಚಿದ ಹಾಗೆ, ಹೌದಾ?
ಗಂಟಲು ಒಣಗಿದೆ.
ಗಂಟು ಹೊಡೆಸ್ತಾರ? ಅಷ್ಟು ಹೆದರಿ ಪಡಬೇಕಾದ ಅಗತ್ಯ ಏನುಂಟಪ್ಪ? ಇದು ಗಂಡ ಅಲ್ವಾ ಹತ್ರ ಇದ್ದವ?
ಹೆದರಿಕೆ ಅಲ್ಲ, ಪೂರ್ಣ ಧೈರ್ಯ ಇಲ್ಲ.
ಈಗ ಹೆದರಿಕೆ ಎಲ್ಲ ಪೂರ್ಣ ಧೈರ್ಯ ಅಂತ ಅರ್ಧಂಬರ್ಧ ಧೈರ್ಯ ಉಂಟು ಅಂತ ಆಯ್ತು ಈಗ.
ಆದ್ರೆ ನೀವಿದ್ದೀರಿ ಅನ್ನೋದು ಧೈರ್ಯ.
ಕೂಗಿ ಸಾಯ್ಬೇಡ.
ನೀವು ಎಂತ ಮಾಡುದು?
ಮೊದಲೇ ಆ ಕಡೆ ರಗಳೆ ಕೊಡ್ಲಿಕ್ಕೆ ಒಂದು 25 ಜನ ಇದ್ದಾರೆ ಆ ಕಡೆ ಸುತ್ತಮುತ್ತ. ಇವತ್ತು ಏನಾದ್ರೂ ಏನು ತೊಂದರೆ ಕೊಡ್ಬೇಕು ಅಂತ ಹೇಳಿ.
ನನಗಿದು ಯಾವುದು
ನೀ ಅಂತದ್ರಲ್ಲಿ ಅಯ್ಯೋ ಅಂತ ಬೊಬ್ಬೆ ಹೊಡೆದ್ರೆ ನೀವು ಎಂತ ಮಾಡಿ ಸತ್ತಪ್ಪ ಅಂತ ಹೇಳುದಿಲ್ವಾ?
ನನಗಿದು ಯಾವುದು ಅನುಭವ ಇಲ್ಲ.
ಮತ್ ನನಗೆ ಅನುಭವ ಉಂಟಾ? ಎಂತ ಮಾತಾಡುದು ನೀನು?
ಆದ್ರೂ ಹತ್ರ ಹತ್ರ ಬಂದು ನೀವೇ ಮೈ ಮುಟ್ಟಿದ್ದೀರಿ.
ನೀ ಮುಟ್ಟಿದ್ರೆ ತೊಂದ್ರೆ ಇಲ್ಲ, ಮುಟ್ಟು. ಏ, ನಾನು ಬೇಡ ಅಂತ ಹೇಳ್ತೀನ ಅಮ್ಮ? ಯಾವ ಜಾತಿ ಹಿಂಸೆಗಳು? ಅಲ್ಲ, ನೀನ್ ಯಾಕೆ ಈ ರೀತಿ ಗಾಬರಿ ಆಗುದು ಯಾಕೆ?
ಗಾಬರಿ ಆಗದೆ ನನ್ನ ಭಯ ನನಗೆ.
ಏನು? ಯಾಕೆ?
ಕ್ಷಮಿಸಬೇಕು ಸ್ವಾಮಿ.
ಮನ್ನಿಸೆನ್ನನು ರಮಣನೇ, ಮನ್ನಿಸೆನ್ನನು ರಮಣನೇ, ಶೃಂಗಾರಕ್ಕೆನ್ನ ಮನ ಬಯಕೆ ಕಾಣೆ, ಶೃಂಗಾರಕ್ಕೆನ್ನ ಮನ ಬಯಕೆ ಕಾಣೆ. ನಿನ್ನ ವರಿಸಲು ಹರಕೆಯ, ನಿನ್ನ ವರಿಸಲು ಹರಕೆಯ ಹೊತ್ತಿರೆ ನಿನ್ನೊಂದು ಮಾತೇರಯ್ಯ. ಮನ್ನಿಸು.
ನಾನು ನೀವು ಗಂಡು ಹೆಣ್ಣು.
ಹೌದು, ಗಂಡು ಹೆಣ್ಣು, ಗಂಡ ಹೆಂಡತಿ.
ಇದು ರಾತ್ರಿ.
ರಾತ್ರಿ ಹಗಲು, ಹಗಲು ರಾತ್ರಿ, ರಾತ್ರಿ ಹಗಲು, ಅದು ಮತ್ತೆ ಚಳಿಗಾಲ.
ಅಲ್ಲ, ಅದೇ.
ಒಳ್ಳೆ
ನೀವು ನಾನಿಬ್ಬರೇ, ಬೇರೆ ಯಾರು ಇಲ್ಲ ಅಲ್ಲ?
ಇವತ್ತು ಇಬ್ಬರೇ ಇರ್ಬೇಕು ಅಂತ ಎಲ್ಲರೂ ಒಪ್ಪಿಗೆ, ಸಾರ್ವಜನಿಕವಾಗಿ ಸಮ್ಮತಿ.
ಅದೆಂತದಕ್ಕ?
ಅಕ್ಷತೆ ಹಾಕುದು ಎಂತ?
ಹಾಗೆ ಹೇಳಿದ್ದಲ್ಲ.
ಇಷ್ಟು ದಿನ ಹಾಗೆ ಮಾಡಿದ್ರೆ ಇವರು ಕದ್ದಾಟ ಮಾಡ್ತಾ ಇದ್ದು ಕಷ್ಟ ಆಗ್ತಿತ್ತು. ಈಗ ಹಾಗಲ್ಲ.
ಅನೈತಿಕ.
ಅಲ್ಲ, ಹೌದು, ಈಗ ಪರವಾನಗಿ ಉಂಟು ನನಗೆ.
ದೇವ್ರೇ, ನನಗೆ ಮೈ ಮುಟ್ಟಿದ್ರೆ ಆಗುದಿಲ್ಲ, ನಿನ್ ಮೈ ಮುಟ್ಟಿದ್ರೆ ಎಂತಾಗ್ತದೆ ನಿನಗೆ?
ಅಂದ್ರೆ ನನಗೆ ನಾನು ನೀವು ಗಂಡ ಹೆಂಡತಿ ಅನ್ನೋದು ಈಗಲೂ ಒಪ್ಪುವುದಕ್ಕೆ ಕಷ್ಟವಾಗುತ್ತಿದೆ.
ಅದೇ ಅನುಮಾನ ಯಾಕೆ ನಿನಗೆ?
ಅನುಮಾನ ಅಂದ್ರೆ ಇದು ಭ್ರಮೆ, ಭ್ರಮೆ ನನಗೆ.
ಪ್ರಮೇಯ?
ಹೌದು.
ಅದ್ಯಾಕೆ?
ಅಂದ್ರೆ ಶ್ರೇಯಾಂಸಿ ಬಹುವಿಘ್ನಾನಿ.
ಒಳ್ಳೆ ಕೆಲಸ.
ಒಳ್ಳೆಯ ಕೆಲಸಗಳಿಗೆ ವಿಘ್ನಗಳು ಹೆಚ್ಚು.
ಹೌದು.
ನೀವು ನನ್ನನ್ನು ಮದುವೆಯಾಗುವ ಅಪೇಕ್ಷೆಯನ್ನು ಮುಂದಿಟ್ಟಿರಿ. ಆದ್ರೆ ಸಾಮಾನ್ಯ ನರ್ತಕಿ ನಾನು. ಇದು ಆಗುತ್ತದೋ ಹೋಗುತ್ತದೋ ಎನ್ನುವ ಭ್ರಮೆಯಲ್ಲಿ ಕಾಲ ಕಳೆದೆ.
ಆದ್ರೂ ಆಯ್ತಲ್ಲ ಈಗ.
ಆದ್ರೆ ಒಪ್ಪುವುದಕ್ಕೆ ಅದು ನನಗೆ ಇನ್ನು ನಾನು ಆ ಭ್ರಮೆಯಿಂದ ಸಿದ್ಧವಾಗಲಿಲ್ಲ.
ಮಾನಸಿಕವಾಗಿ ಸಿದ್ಧ
ಮಾತ್ರ ಅಲ್ಲ, ನಾನು ಆ ದೇವರಲ್ಲಿ ಹರಕೆ ಹೊತ್ತಿದ್ದೇನೆ.
ಹರಕೆ?
ಆ ಕಿರುಸತಿ, ಕಿರುಹೊಳೆ ಮಹಾಸತಿಯನ್ನು.
ಹಾ, ಮಹಾಸತಿ ಅನುಗ್ರಹ ಒಳ್ಳೆ ತೋರಿದ್ರೆ ನೀನು ನಿಜವಾಗಿ ಸತಿ ಆಗುತ್ತೆ.
ನಾನು ನೀವು ಗಂಡ ಹೆಂಡತಿ ಆದುದೇ ಸತ್ಯ ಅಂತ ಆದ್ರೆ ನಾನು ವ್ರತಾಚರಣೆಗಳನ್ನು ಮಾಡುತ್ತೇನೆ ಎಂದು.
ದೇವರ ಕುರಿತಾಗಿ ವ್ರತಾಚರಣೆ ಒಳ್ಳೆಯದು.
ಅದು ಉಪವಾಸ ವ್ರತ.
ಏ, ಬೇಡ, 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 ಬೇಡ.
ಎಂತ ಬೇಡ?
ನೀ ಮತ್ತೆ ಉಪವಾಸ ಮಾಡುದು, ನೀ ಮತ್ತೆ ಕೃಶಳಾಗಿ ಹೋದ್ರೆ ಸರಿಯಾಗುದು. ನೀ ಇಷ್ಟೇ ದಪ್ಪ ಇರ್ಬೇಕು, ಇಷ್ಟು ಹೀಗೆ ಇರ್ಬೇಕು.
ಏ, ನಾನು ಕೃಶ.
ನೀ ಹೀಗೆ ಇರ್ಬೇಕು.
ನಾನು ಊಟ ಮಾಡುದಿಲ್ಲ ಒಂದು ತಿಂಗಳ, ಒಂದು ಊಟ ಮಾಡ್ಲಿಕ್ಕಿಲ್ಲ ಅಷ್ಟೇ. ಉಪವಾಸ ಅಂದ್ರೆ ಊಟ ಮಾಡ್ಲಿಕ್ಕಿಲ್ಲ.
ಮತ್ತೆ ಅದು ಉಪಹಾರ ಮಾಡ್ಬೋದಾ?
ಉಪಹಾರ ಬಿಗುವಾಗಿ ಮಾಡಬಹುದು.
ಮತ್ತೆಂತದ ಉಪವಾಸ ಅದು?
ಅಯ್ಯೋ, ಹಾಗಲ್ಲ. ಅಂದ್ರೆ ದೇವರ ಬಳಿಯಲ್ಲಿ ಮನಸ್ಸನ್ನು ಕೇಂದ್ರೀಕರಿಸುವುದು.
ಹಾ, ಹಾ, ಹಾ.
ಉಪವಾಸ.
ಹಾ, ದೇವರ ಹತ್ತಿರ.
ಹೌದೌದು. ಅಂದ್ರೆ ಕೇವಲ ಊಟೋಪಚಾರ ಆಹಾರಗಳಲ್ಲಿ ಮಾತ್ರ ಅಲ್ಲ.
ಮತ್ತೆ?
ನಾನು ನೀವು ಆ 30 ದಿನಗಳ ಪರ್ಯಂತ ಸೇರುವಂತಿಲ್ಲ.
ಯಾ ದೇವ್ರೇ!
ಒಬ್ಬೆ ಹಾಕಬೇಡಿ, ಯಾರಾದ್ರೂ ಹೊರಗಡೆ ಕೇಳಿದ್ರೆ ಎಂತ ಹೇಳಿ ಯಾರು?
ಒಳ್ಳೆ ಹಾರು ಎತ್ತಿನ ಹಣೆ ಮೇಲೆ ಹೊಡೆದಾಗ ಮಾಡ್ತಾ ಇದ್ದೀಯ ನೀನು.
ಎಂತ ಇದು?
ಇದು ಉಪವಾಸ. ಈಗ ನೀನು ಊಟ ಬಿಡುದು ಮಾತ್ರ ಅಲ್ಲ, ಈಗ ಒಂದು ತಿಂಗಳು 30 ದಿವಸ ಇಬ್ರು ಸೇರುವಾಗಿಲ್ಲ.
ನಾನು ಸೇರುವಾಗಿಲ್ಲ. ಅಲ್ಲ, 30 ಅಷ್ಟು ದೀರ್ಘವೇ?
ಮತ್ತೆ ದೀರ್ಘ ಅಲ್ವಾ?
ಬೇಡ, ಒಂದೇ ತಿಂಗಳು.
ಒಂದೇ ತಿಂಗಳು ಮತ್ತೆ ದಳಿ ಎಲ್ಲ ಮಗಳ ಗಂಟೆ ಅಷ್ಟೇ. ಮತ್ತೆ ಎಂತದ್ದು? ಅಲ್ಲ, 30 ದಿವಸ ಯಾಕೆ?
ಏನಪ್ಪ?
ಸುಮ್ಮನೆ ಹೊಸದಾಗಿ ಮದುವೆ ಆಗಿ ಆಗಿದೆ, ಮತ್ತೆ 30 ದಿವಸ
ಅಲ್ಲ, ನಿನ್ನೆವರೆಗೆ ನೀವು ಒಬ್ಬರು ಇರ್ಲಿಲ್ವಾ?
ಅಯ್ಯೋ, ನಿನ್ನೆವರೆಗೆ ಇರುವುದು ಬೇರೆ. ಇವತ್ತು ಮದುವೆ ಆದ್ಮೇಲೆ ಉಪವಾಸ ಇರುವುದಾ?
ಅಲ್ಲ, ಮದುವೆ ಏನಾಗುತ್ತದೆ? ಸಮಸ್ಯೆ
ಊಟ ಕಣ್ಣೆದುರಲ್ಲಿ ಉಂಟು, ಅದು ಕಾಣ್ತಾ ಸುಮ್ಮನೆ ಇರುವುದಾ? ಏನಾಗ್ತದಲ್ಲ ನೋಡು, ಈಗ ನಿನಗೆ ವ್ರತ ಮಾಡ್ಲೇಬೇಕಾ?
ಬೇಕು ಬೇಕು.
ವ್ರತ ಮಾಡು, ತೊಂದ್ರೆ ಇಲ್ಲ. ಅದು 30 ದಿವಸ ಬೇಡ.
ಮತ್ತೆಂತ ಮಾಡುದು?
ಒಂದು 2 ದಿವಸ ಇರು ಸಾಕು.
100 ದಿವಸ ಸಂಕೋಚ ಮಾಡುದು.
ಹೌದು ಹೌದು ಹೌದು.
ಬೇಡ, ಎಂತದ್ದು ಬೇಡ. ನಿಜವಾಗಿ ನನಗೂ ನಿಮಗೆ ಒಳಿತಾಗಲಿ ಅಂತ ನಾನು ದೇವರಲ್ಲಿ ಹರಕೆ ಹೊತ್ತದ್ದು. ಗಂಡನಿಗೆ ಒಪ್ಪಿಗೆ ಇಲ್ಲ ಅಂತಂದ್ರೆ ಗಂಡನ ವಿರೋಧ ಕಟ್ಟಿಕೊಂಡ ಹೆಂಡತಿ ಯಾವ ದೇವರ ವ್ರತ ಮಾಡಿದ್ರೆ ಪ್ರಯೋಜನ ಎಂತ?
ಹೆಂಡತಿ ಗಂಡನೇ ದೇವರು.
ಬೇಡ, ನಾನು ಆ ವ್ರತವನ್ನು
ಏ, ಅಲ್ಲ, ಬೇಡ, ಬೇಡ. ಹಾಗಲ್ಲ, ಹಾಗಲ್ಲವೇ.
ನಿಮಗೆ ಮನಸ್ಸಿಗೆ ನೋವಾಗ್ತದೆ ಅಂತ.
ನೋಡು, ನಮ್ಮ ಇಬ್ಬರ ಏಳಿಗೆಗಾಗಿ ನೀನು ವ್ರತಾಚರಣೆ ಮಾಡುವುದಲ್ವಾ?
ಸತ್ಯವೇ.
ವ್ರತ ಒಳ್ಳೆಯದೇ ಹೌದು. ನಿನ್ನ ವ್ರತ ಎನ್ನುವುದು ವ್ರತ ಆಗಬಾರ್ದು.
ಆಗಬಾರ್ದು.
ಒಂದು ತಿಂಗಳು.
ಹೌದು.
ಒಂದು ತಿಂಗಳ ಆಯ್ತಪ್ಪ, ನಾನು ಒಪ್ಪಿಗೆ ಉಂಟು.
ಅಪ್ಪ.
ಇಷ್ಟು ದಿವಸ ಇದ್ದೇನೆ, ಈಗ ಬೇರೆ ಬೇರೆ ಆಗಿರ್ಲಿಕ್ಕೆ ಆಗುದಿಲ್ಲ.
ಹೌದಲ್ಲ?
ಆಯ್ತಾಯ್ತು.
ಹಾಗಾದ್ರೆ ನಾನು ಸೇರುವಂತಿಲ್ಲ.
ಆಯ್ತು.
ತೊಂದರೆ ಇಲ್ಲ ಅಲ್ಲ?
ಸರಿ ಆಗಿದ್ರೆ.
ಓಯ್! ನೀನು ಹೊರಗೆ ಹೋಗುದಿಲ್ಲಿಗೆ?
ನಾನು ಹೊರಗೆ ಹೋಗಿ ಅಂಗಳದಲ್ಲಿ ಮಲಗ್ತೇನೆ.
ಅಯ್ಯೋ, ಬೇಡ ಬೇಡ. ಈಗ ಯಾರು ನೋಡಿದವರು ಅಂತ ಹೇಳಲಿಕ್ಕಿಲ್ಲ.
ಏನಂತ?
ಪ್ರಥಮ ರಾತ್ರಿ ಸರಿ ಗಂಡ ಹೆಂಡತಿ ಜಗಳ ಮಾಡಿ ಅವನನ್ನು ಕೋಣೆಯಿಂದ ಹೊರಗೆ ಹಾಕಿದ್ದು ಅಂತ ಹೇಳಲಿಕ್ಕಿಲ್ವಾ?
ಅಂದ್ರೆ ನಾಳೆಯಿಂದ ನೀ ಹಾಗೆ ಮಾಡ್ತೇನೆ ಅಂತ ಕಾಣ್ತದಲ್ಲ.
ಎಂತ ಕೆಟ್ಟ ಯೋಚನೆ ಮಾಡುದಪ್ಪ.
ಅದು ಪ್ರಥಮ ರಾತ್ರಿ ದಿವಸವೇ ಗಂಡನ ಹೊರ ಹಾಕಿದ್ದು.
ಅಲ್ಲ, ಆ ಸುದ್ದಿ ಅದಿತ್ತು ಅಂತ.
ಹೌದಾ? ಅದಕ್ಕೆ ಈಗ ಎಂತ ಮಾಡುದು ಈಗ?
ನೀವು
ಈಗ ನೀನು ಒಟ್ಟಿಗೆ ಮಲ್ಕೊಳ್ಳುವುದಕ್ಕೆ ನೀವು ಒಪ್ಪುವುದಿಲ್ಲ.
ನೀವು ಇಲ್ಲಿ ಮಲಗಿ.
ಎಲ್ಲಿ?
ಇಲ್ಲಿ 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 ಮಲಗಿ.
ನಾನು ಇಲ್ಲಿ ಮಲಗೋದು ಮಂಚದ ಮೇಲೆ?
ಹೌದು.
ನೀ ಎಲ್ಲಿ ಮಲಗ್ತಿ?
ಆ?
ನೀ ಎಲ್ಲಿ ಮಲಗುದು?
ನಾನಲ್ಲಿ ಕೆಳಗೆ ಚಾಪೆಯಲ್ಲಿ ಮಲಗುತ್ತೇನೆ.
ನೀ ಎಲ್ಲಿ ಮಲಗಿದ್ರೆ ನನಗೆ ನಿದ್ದೆ ಬಂದಿತ್ತ?
ಏನು ಬರದೆ?
ಛೆ, ನಿದ್ರೆ ಹೇಗ್ ಬರ್ತದೆ ಅಂಬರ?
ಈಗ ನಿನ್ನೆವರೆಗೆ ಮಲಗಿದಾಗ ನಿದ್ದೆ ಬರ್ಲಿಲ್ವಾ?
ನಿನ್ನೆವರೆಗೆ ನಾನು ಒಬ್ಬನೇ ಮಲಗ್ತಿದ್ದೆ, ನಿದ್ರೆ ಬರ್ತಾ ಇತ್ತು. ಇವತ್ತಾಗಲ್ಲ.
ಏನು?
ಅಲ್ಲ, ಬೆಕ್ಕಿನ ಮುಂದೆ ಬಂಗಡೆ ಮೀನು ಇಟ್ಟರೆ ಬೆಕ್ಕಿಗೆ ನಿದ್ರೆ ಬರ್ತದ?
ಅಯ್ಯೋ ದೇವರೇ, ನಿಮಗೆ ಬೆಕ್ಕಿನ ಮುಂದೆ ಬೆಣ್ಣೆ ಮುದ್ದೆ ಕಾಣುದಿಲ್ವಾ?
ಬೆಣ್ಣೆ ಮುದ್ದೆ ಅದು ಭಟ್ರ ಮನೆ ಇರುತ್ತೆ ಬೆಕ್ಕಿಗೆ ಅಲ್ವಾ?
ಹೌದಾ?
ಆದ್ರೂ ಭಟ್ರ ಮನೆ ಬೇಕಾದ್ರೂ ಬೆಳ್ಳಿ ಹಿಡಿತದೆ, ಅದಕ್ಕೆಲ್ಲ ತೊಂದರೆ ಇಲ್ಲ.
ಅದಾದ್ರ ವೈಯಕ್ತಿಕ. ಹೌದೌದು.
ಇದು ಇದು ಶೆಟ್ರ ಮನೆ ಬೇಕು.
ಯಾವ ಮನೆ ಬೆಕ್ಕಾಗಿ ಇರ್ಲಿ.
ಬೆಕ್ಕಿಗೆ.
ನಾಳೆಗೆ ನಿಮಗೆ ಅಲ್ವಾ?
ಅಲ್ಲ, ನಾಳೆಗೆ ನಮಗೆ ಹೌದೇ?
ಮತ್ತೆಂತದ್ದು ಮಲಗಿ ಅಪ್ಪ.
ಇದು ಪ್ರಥಮ ರಾತ್ರಿ.
ಆ ರೀತಿ ದಪ್ಪದ ಹಾಸಿಗೆ ಉಂಟು, ಕಂಬಳಿ ಉಂಟು.
ಹಾಸಿಗೆ ತಗೊಂಡು ಕೊಂಡ್ಕೊಳ್ಬಹುದು. ನಿದ್ರೆ ಕೊಂಡ್ಕೊಳ್ಳಿಕ್ಕೆ ಆಗ್ತದ?
ಸುಮ್ಮನಿರಿ. ಹಾಸಿಗೆ ಮಲಗಿದಾಗ ನಿದ್ದೆ ಬರದೇ ಏನು? ಕೆಲವರು ಕೂತಲ್ಲೇ ನಿದ್ದೆ ಮಾಡ್ತಾ ಇದ್ದಾರೆ ಅಲ್ಲೇ.
ಕೂತಲ್ಲಿ ನಿದ್ರೆ ಮಾಡುದು ಯಾರು? ಒಬ್ಬೊಬ್ಬರೇ ಇದು ಕೊಟ್ಟವ್ರು ಮಾತ್ರ.
ನೀವು ಮಲಗಿ ನೀವು.
ಎಲ್ಲಿಯಾದ್ರೂ ವಿಜಾತಿ ದ್ರೋಹಗಳ ಪಕ್ಕ ಕೂತ್ಕೊಂಡು ನಿದ್ರೆ ಬರ್ತದೆ ಹೇಳು.
ಎಂತ ರಗಳೆ ಎಂತ?
ರಗಳೆ ರಗಳೆ ಅಲ್ಲ, ಇದು ಪ್ರಥಮ ರಾತ್ರಿ ಅಂತ ಬಂದೆ. ಒಟ್ಟು ಇದು ಶಿವರಾತ್ರಿ ಆಯ್ತು ಅಂತ ಇವತ್ತು.
ಶಿವರಾತ್ರಿ ಜಾಗರಣೆ ಒಳ್ಳೇದು.
ಜಾಗರಣೆ ಒಳ್ಳೇದು.
ಮಲಗಿ. ಇದು
ಎಂತ?
ನಿಮಗೆಂತಾದ್ರೂ ಬೇಕು ಅಂತಾದ್ರೆ, ನಿಮಗೆಂತಾದ್ರೂ ಬೇಕಾದ್ರೆ ನನ್ನನ್ನು ಕೇಳಿ, ಆಯ್ತಾ?
ನೀವು ಉರುವಿಗಾಯಿ ಗುಪ್ಪ ಹಾಕ್ಬೇಡ ನೀನು.
ಎಂತ?
ಎಂತಾದ್ರೂ ಬೇಕಂತಾದ್ರೆ ಯಾವ್ದು ಬೇಕೋ ಅದೇ ಸಿಗ್ಲಿಲ್ಲ ಕರ್ಮ. ಈಗ ಎಂತ ಎಂತ ಕೇಳಿ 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 ಸುಮ್ಮನೆ ನೀವು.
ಎಂತ ಬೇಕಂತ ಮಲಗಿ ನೀವು. ಕಿರಿಕಿರಿ ಅಪ್ಪ ಗಂಡ.
ಕಿರಿಕಿರಿ ಎಲ್ಲ.
ಇದೆ ಮಾಡಿ.
ಇದು ಅಂಬರ.
ಅಯ್ಯೋ, ಅದು ನಿಮಗೆ ಎಂತ ಆಗುದು?
ನಿದ್ದೆ ಬರೋದು ಬಾ. ನಾನು ನೀನು ದೂರ ದೂರ ಕೂತ್ಕೊಂಡು ಮಾತಾಡ್ತಾ ಬೆಳಕು ಮಾಡುವ.
ಏ, ಅಲ್ಲಿ.
ಹೇಗೂ ಸಮಯ ಉಂಟು, ಬಾ.
ಮಂಚದಲ್ಲಿ.
ಮಂಚದ ಮೇಲೆ.
ಬೇಡ ಬೇಡ.
ದೂರ ದೂರ ಕೂತ್ಕೊಳ್ಳುವ.
ಏನು ಬೇಡ.
ಹತ್ತಿರ ಬರುವುದಿಲ್ಲ ನಾನು.
ಬೇಡ.
ಯಾಕೆ?
ನಂಗೆ ಅವರು ಬಾಳೆಹಣ್ಣು ತಿನ್ನೋ ಉಪವಾಸ ಮಾಡಿದಾಗ ಆದಿತ್ತು.
ಹೌದಾ?
ಹೌದೌದು.
ಈಗ ಬರೀತೀನಿ ನಾನು.
ಅಯ್ಯೋ, ಮಲಗಿ ನೀವು ಸುಮ್ಮನೆ. ಮಲಗಿ, ಮಲಗಿ, ಮಲಗಿ.
ಮೆಲ್ಲ ಎದ್ದು.
ನನಗೆಲ್ಲ ರಾತ್ರಿ ಎಚ್ಚರ ಆದ್ರೆ ಎಬ್ಬಿಸ್ತೇನೆ, ನೀವು ಮಲಗಿ ನೀವು.
ಮೆಲ್ಲ ಎದ್ದಳು ಅಂಬರ. ಮೆಲ್ಲ ಎದ್ದಳು ಅಂಬರ, ಮೆಲ್ಲ ಎದ್ದಳು ಅಂಬರ, ಎದ್ದು ಕಂಡಳು ಅಂಬರ, ಎದ್ದು ಕಂಡಳು ಅಂಬರ, ಎದ್ದು ಪೊರಟಳು ಅಂಬರ, ಕದ್ದು ಪೊರಟಳು ಅಂಬರ, ಕದ್ದು ಪೊರಟಳು ಅಂಬರ, ಎದ್ದು ಪೊರಟಳು ಅಂಬರ. ಕದ್ದು ಬಂದಳು ಅಂಬರ, ಕದ್ದು ಬಂದಳು ಅಂಬರ, ಕದ್ದು ಬಂದಳು ಅಂಬರ.
ಎಂತ?
ನೀನ್ ಇಲ್ಲಿ ಬರುವಾಗ ನಿನ್ನನ್ನು ಯಾರು ನೋಡ್ಲಿಲ್ಲಲ್ಲ?
ನಾನು ಯಾರನ್ನೂ ನೋಡ್ಲಿಲ್ಲ.
ನಿನ್ನನ್ನು ಯಾರು ನೋಡ್ಲಿಲ್ಲಲ್ಲ?
ಅಯ್ಯೋ, ನಾನೇ ಮುಖಕ್ಕೆ ಮುಸುಕಾಕಿದ್ದೇನೆ, ನಾನು ಯಾರನ್ನೂ ನೋಡ್ಲಿಲ್ಲ. ಈ ಕತ್ತಲಿ ಯಾರು ಕಾಣುತ್ತಾರೆ?
ಯಾರು ಕಾಣ್ಲಿಕ್ಕಿಲ್ಲ ಬಿಡು.
ಗೊತ್ತಿಲ್ಲ.
ಏನಾಯ್ತು?
ಅಯ್ಯೋ, ಎಲ್ಲಿ?
ಮದುವೆ ಆಯ್ತಲ್ಲ ಮಧ್ಯಾಹ್ನ.
ಪ್ರಥಮ ರಾತ್ರಿ ರಾತ್ರಿ ಆಯ್ತು.
ರಾತ್ರಿಯಲ್ಲಿ ಏನಾಯ್ತು?
ಆಗಬಾರದಾಯ್ತು.
ನಾನು ಏನು ಹೇಳಿದ್ದೆ?
ಅದನ್ನು ಕೇಳಬೇಡ, ಏನಾಯ್ತು ಅಂತ ಕೇಳಬೇಡ.
ಯಾವುದು ಆಗಬಾರ್ದು ಅಂತ ಹೇಳಿದ್ದೆ.
ಅದೇ ಆಗಿ ಹೋಯಿತು.
ನಿನ್ನ ಒಂದು ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕೆ ಆಗ್ಲಿಲ್ವಾ ನಿನಗೆ?
ಹಿಡಿತದಲ್ಲಿ ಇದ್ದದ್ರಿಂದಲೇ ಏನಾಗಬಾರ್ದಾಯ್ತು.
ದೇವರೇ.
ಎಂತ?
ಆಗಬಾರದು ಅಂತ ಹೇಳಿದ್ರೆ?
ಅಂದ್ರೆ ಹೆಂಡತಿಯೇ ಗಂಡನಿಗೆ ಹಾಲು ತಂದು ಕೊಡಬೇಕಿತ್ತು.
ಹೌದು.
ಇಲ್ಲಿ ಹಾಗಾಗ್ಲಿಲ್ಲ, ಗಂಡನೇ ಹೆಂಡತಿಗೆ ಹಾಲು ತಂದು ಕೊಟ್ಟ. ಯಾವ ಹಾಕಿದೆ, ಯಾವ್ದು ಹಾಕಬಾರ್ದು ಆಯ್ತು.
ಆಮೇಲೆ?
ಆಮೇಲೆ ಮುಂದೆ ಹೇಳಲೇಬೇಕೇನು?
ಮುಂದೆ? ಹೇಳು.
ಅವ ಮಂಚದ ಮೇಲೆ ಮಲಗಿದ.
ನೀನು?
ನಾನು
ನೀನು
ಕೆಳಗೆ ಮಲಗಿದೆ, ಚಾಪೆಯಲ್ಲಿ.
ಅವ ಮಂಚದ ಮೇಲೆ, ನೀ ಚಾಪೆಯಲ್ಲಿ.
ಹಾ. ಅಂತರ ಏಕೆ ಗೊತ್ತೇ? ನನ್ನನ್ನು ಸೇರುವುದಕ್ಕೆ ಬಂದಾಗ ಒಂದು ತಿಂಗಳ ಪರ್ಯಂತರವಾಗಿ ವ್ರತಾಚರಣೆ ಉಂಟು ಎನ್ನುವ ಸುಳ್ಳಿನ ಕಥೆಯನ್ನು ಕಟ್ಟಿದ್ದೇನೆ. ಇನ್ನೊಂದು ತಿಂಗಳು ಅವನು ನನ್ನನ್ನು ಸೇರುವುದಿಲ್ಲ.
ನಿಜವಾಗಿಯೂ ನೀನು ಜಾಣೆ ಅಂತ ತೋರಿಸಿಕೊಟ್ಟಿಯಲ್ಲ.
ಹೌದಲ್ಲ?
ನಟನ ಪ್ರವೀಣೆಯೇ ಹೌದು. ಮಹಾರಾಜನ ಮುಂದೆ ಊಟವನ್ನಿಟ್ಟು ಪಾಪ ಊಟ ಮಾಡದಿದ್ದಾಗ ಮಾಡಿಬಿಟ್ಟಿಯಲ್ಲ ಅವನನ್ನ.
ಇವಾಗ ಸಂಯಮಿ ಅವನು. ನೀನಾದ್ರೆ ಗಬಗಬ ಉಣ್ಣುತ್ತಿದ್ದಿ, ಪ್ರಶ್ನೆ ಬೇರೆ.
ನನಗೆ ತಾಳ್ಮೆ ಇಲ್ಲ. ಬಿಸಿ ಊಟ ಮಾಡಿ ನನ್ನ ಅಭ್ಯಾಸ.
ಅದಾಗಬೇಕು ಅಂತಾದ್ರೆ ನೀನೇ ಮದುವೆ ಆಗಬೇಕು.
ಆಗ್ತೇನೆ. ಈಗ ಒಂದು ಸಾರಿ ಒಂದು ಸಿಹಿ ಚುಂಬನ ಕೊಡಬಾರದು?
ಹೋಗ ನೀನು.
ಕಂಡು ಬಂದು ನುಡಿಸಿದ.
ನಮಸ್ಕಾರ ಕಲಾವಿದರು.
ಜನ ಯಾರು?
ಓಯ್, ನಮಸ್ಕಾರ.
ನಮಸ್ಕಾರ.
ಕಲಾವಿದರಲ್ವಾ?
ಹೌದು.
ನಿಮ್ಮ ಪರಿಚಯ ನಮಗಿಲ್ವಾ?
ನಿಮ್ ಪರಿಚಯ ಆಗ್ಲಿಲ್ಲ.
ನಾವು ಅರಮನೆಯಲ್ಲಿ.
ಓಯ್, ಆ ಸಮಸ್ಯೆ ನಿಮಗೆ. ನೇರ ಹೋಗಿ ಎಡ ತಿರುಗಿ ಕೈ ತೊಳೆಯುವ ವ್ಯವಸ್ಥೆ ಉಂಟು, ಅದರ ಆಚೆಗೆ ಅದೇ ಇರುವುದು, ಹೋಗ್ಬನ್ನಿ.
ಅದಲ್ಲ ಸ್ವಾಮಿ, ಅರಮನೆಯಲ್ಲಿ ಎರಡನೇ ಒಬ್ಬ ಇದ್ದಾನೆ, ಮಣಿ ಮಣಿ.
ಯುವರಾಜ.
ಹಾ.
ನೀವು ಎಲ್ಲ ನಿಮ್ಮ ಬಗ್ಗೆ ಹೇಳುವುದು.
ಮತ್ತೆ? ಏನಂತ?
ನೀವು ಯಾವ ಮಗ?
ಸರಿ ಹೊಲಕೊಚ್ಚಿ ತುಂಡಾಗಿ ಆದ್ರೂ ಹೋಗ್ಲಿ.
ಹಾಗಲ್ಲ, ರಾಣಿಯ ಎರಡನೇ ಮಗ ಅಂತ.
ಎರಡನೇ ಮಗ.
ಜನ ಸರಿ ಇಲ್ಲ ಅಂತಲ್ಲ.
ಪೂರ್ಣ.
ಎಲ್ಲ ದುಶ್ಚಟಗಳು ನಿಮ್ಮ ಒಬ್ಬರ ಹತ್ರ ಉಂಟಂತಲ್ಲ.
ಹೌದು, ನಮ್ಮ ಸ್ವಂತ ಖರ್ಚಲ್ಲೇ ಮಾಡುದು, ನಿಂಗೆ ಎಂತ ತಲೆ
ಸ್ವಂತ ಖರ್ಚಲ್ಲ, ಎಲ್ಲರ ಹತ್ರ ಬೇಡ್ಕೊಂಡು ಮಾಡುದಂತೆ ನೀವು.
ಯಾರು ಹೇಳಿದ್ ನಿಂಗೆ?
ಖರ್ಚಿಗೆ ಅಮ್ಮ ಕೊಡುದಿಲ್ಲಂತೆ, ಅಣ್ಣ ಕೊಡುದಿಲ್ಲಂತೆ ನಿಮ್ಗೆ.
ಎಲ್ಲ ಇನ್ನೊಬ್ರದ್ದು ಹೇಳೋದ್ರೊಳಗೆ ಆಯ್ತಲ್ಲ.
ಏನ್ ಈ ಕಡೆಗೆ ಬಂದ್ರಿ? ಏನು ನಿಮ್ಮ ಬುಡಕ್ಕೆ ನೀರು ಗೊಬ್ಬರ ಸರಿ ಹಾಕುದಿಲ್ವೋ? ಬೆಳವಣಿಗೆಯಲ್ಲಿ ಭಾರಿ ಕುಂಠಿತದಲ್ಲಿದ್ದೀರಿ.
ನನಗ್ ತಲೆ ಬಿಸಿ ಅದೇ. ನನ್ನಪ್ಪ ಅಮ್ಮ ಯಾವ ಗೊಬ್ಬರ ಹಾಕಿದ್ರು, ನಿನ್ನಪ್ಪ ಅಮ್ಮ ಯಾವ ಗೊಬ್ಬರ ಹಾಕಿದ್ರು ನೋಡು.
ಇದು ಊರ 10 ಸಮಸ್ತರು ಕೊಟ್ಟ ಕೈತುತ್ತನ್ನ ತಿಂದು ಬೆಳೆದದ್ದು ಸ್ವಾಮಿ.
ಬೇಡ ಸ್ವಾಮಿ, ನಾವು ಬೆಳಿದೇ ಇದ್ರು ಅಡ್ಡಿಲ್ಲ, ನಮ್ಗೆ ಈ ಗೊಬ್ಬರವೇ ಸಾಕು. ಅಲ್ಲ, ನೀವು ಈ ಸಲ ದಡ್ಡ ಕಲಾವಿದ್ರಂತೆ.
ದಡ್ಡ ಅಲ್ಲ, ದೊಡ್ಡ ಕಲಾವಿದ.
ಹೇಗುಂಟು ನಿಮ್ದು?
ನಡೀತಾ ಉಂಟು, ಏನ್ ತೊಂದ್ರೆ ಇಲ್ಲ.
ನಿಮ್ದ ಅರ್ಧ ರಾತ್ರಿ ಮೇಲಾತವ ಮೊದಲೇ ಬರ್ತೀರಾ?
ಕೊನೆಗೆ ಬಂದವರಿಗೆ ಸುಮ್ಮನೆ ಅಧಿಕ ಪ್ರಸಂಗ ಯಾಕೆ?
ಅದೆಲ್ಲ ಬೇಡ.
ಏನು?
ಎಲ್ಲ ನೋಡುವುದೆಲ್ಲ ನೋಡಿದ್ದೇನೆ ನಾನು.
ಎಂತ ನೋಡಿದ್ದು?
ಎಲ್ಲ ಇಲ್ಲಿ ಏನಾಗಿದೆ ಅದು ಪೂರ್ಣ ನೋಡಿದ್ದೇನೆ.
ಯಾವುದು?
ತಾದೀಂ ತದಿರದೀಂ ತದಿರದೀಂ ತದಿರದೀಂ.
ನಾಳಿನ ನಾಟ್ಯದ ತಯಾರಿ ಮಾಡ್ತಾ ಇದ್ದೆ.
ಹೌದಾ? ಓಯ್, ನಮ್ಮ ಹತ್ರ ಎಲ್ಲ ಚಿತ್ರೀಕರಣ ಆಗಿದೆ, ಇಲ್ಲೇ ಉಂಟು.
ಏನು?
ಅಧಿಕ ಪ್ರಸಂಗ ಎಲ್ಲ ಮಾಡುದು ಬೇಡ ಎಲ್ಲ.
ಇರ್ತೀರಾ? ಚಿತ್ರೀಕರಣ ಮಾಡುವಷ್ಟು ದೊಡ್ಡದಿಲ್ಲ ಅಂತ ನನಗೆ ಗೊತ್ತುಂಟು.
ನನ್ನ ಹತ್ರ
ಒಂದು ಸಣ್ಣದಿಟ್ಕೊಂಡು ಎಷ್ಟು ಅಧಿಕ ಪ್ರಸಂಗ ಮಾಡ್ತೀರಿ ನೀವು?
ಮೊನ್ನೆ ಯಾರೋ ಅಲ್ಲಿ ಇಟ್ಟದ್ದನ್ನು ಕದ್ಕೊಂಡು ಬಂದು ಇಟ್ಕೊಂಡಿದ್ದೇನೆ ಈಗ ನಾನು.
ಕದ್ಕೊಂಡು ಬಂದ್ರೆ ನಿಮಗೂ ಗೊತ್ತಾಗಬೇಕಲ್ಲ ಅದು ಹೇಗ್ ಮಾಡುದು ಅಂತ.
ನನಗೆ ಗೊತ್ತಿಲ್ಲ ಅಂತ ಅವರ ಸಹಕಾರವನ್ನ ಪಡಿ.
ಇಲ್ಲ ನೋಡಿ.
ಇಲ್ಲ ಅಂದ್ರೆ ನನಗೆ ಖರ್ಚಿ ಕೊಡು.
ಖರ್ಚು ಕೊಡ್ಲಿಕ್ಕೆ ನನ್ನ ಹತ್ರ ಇಲ್ಲ. ನೀವು ಏನ್ ಮಾಡ್ತೀರೋ ಮಾಡ್ಕೊಳ್ಳಿ.
ಭಾಗವತ್ರೆ, ಇದೊಂದು ಕಳಿಸಿ ಕೊಟ್ಟು ಬಿಡುವ ಹೀಗೆ ಮಾಡಿ.
ಸ್ವಾಮಿ, ನಿಮ್ಗೆ ಮತ್ತೆ ಕಳಿಸ್ಲಿಕ್ಕೂ ಗೊತ್ತಿಲ್ಲದ ಮೇಲೆ ಅದೆಲ್ಲ ಅಧಿಕ ಪ್ರಸಂಗಕ್ಕೆ ಯಾಕೆ ಹೋಗ್ತೀರಿ?
ನೀನ್ ಹಣ ಕೊಟ್ರೆ ನಾನು ಸುಮ್ಮನೆ ಇರ್ತೇನೆ.
ಸ್ವಾಮಿ,
ಇಲ್ಲದೆ ಇದ್ರೆ ಇವ್ರ ಹತ್ರ ಹೋಗಿ.
ದಯವಿಟ್ಟು ಇಲ್ಲಿ ನಡೆದದ್ದು ಯಾವುದು ಯಾರಿಗೂ ಹೇಳಬೇಡಿ. ಹಣ ಅಲ್ವಾ, 2 ದಿವಸ ಅವಕಾಶ ಮಾಡಿಕೊಡಿ.
ಎರಡೇ?
ಖಂಡಿತ ಕೊಡ್ತೇನೆ.
ಖಂಡಿತ ಕೊಡ್ತೀಯಲ್ಲ?
ದೇವರಿಗೂ ಕೊಡ್ತೇನೆ.